ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ದು ಯಾಕೆ? ಹೌದು, ಸದ್ಯ ಆಗಿದ ತೊಂದರೆ ಏನು? ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಕೊಡಿ. ನಿಮಗೆ ಗೊತ್ತಿರ್ಬೋದು, ಈಗ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂಥ ಸುದ್ದಿಯಾಗಿದೆ. ಹೌದು, ಬಿಗ್ ಬಾಸ್ನಲ್ಲಿ ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಮಾತ್ರೆಯನ್ನು ಕುಡಿದು ಆತ್ಮಹತ್ಯೆಗೆ ಯತ್ನಪಟ್ಟಿದ್ದಾರೆ ಅಂತ ಕೂಡ ಸುದ್ದಿಗಳು ಹರಿದಾಡ್ತಿದೆ. ಸದ್ಯ ಇದೊಂದು ಕೆಲವರು ವದಂತಿ ಅಂತ ಹೇಳ್ತಾರೆ, ಕೆಲವರು ಇದು ನಿಜವಾದ ಸುದ್ದಿ ಅಂತ ಕೂಡ ಹೇಳ್ತಾರೆ. ಈಗ ಮಾಧ್ಯಮದವರೆಲ್ಲ ಇದೊಂದು ಆತ್ಮಹತ್ಯೆ ಅಂತಲೂ ಕೂಡ ಪ್ರಯತ್ನ ಪಟ್ಟಿರೋದು ನಿಜ ಅಂತ ಕೂಡ ಹೇಳಲಾಗಿದೆ. ಯಾಕೆಂದರೆ ಈಗ ಪೊಲೀಸರು ಕೂಡ ಹೆಚ್ಚಿನ ತನಿಖೆಯನ್ನು ಮಾಡಲು ಹೊರಟಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ವೈದ್ಯರಿಗೂ ಕೇಳಿದ್ದಕ್ಕೆ ನಮಗೆ ಮಾತ್ರೆ ಬಂದಿರುವಂಥದ್ದು ಏನೂ ಕಾಣಲಿಲ್ಲ, ನಾವು ಇನ್ನೂ ಅದನ್ನು ಪರೀಕ್ಷೆ ಪಡಿಸ್ತಾ ಇದ್ದೀವಿ, ಆದರೆ ಹೊಟ್ಟೆಯಲ್ಲಿ ವಾಂತಿ ಭೇದಿ ಅವರಿಗೆ ತುಂಬಾ ಆಗಿದೆ, ಇದು ಗ್ಯಾಸ್ಟ್ರಿಕ್ಕಿಂದನೂ ಆಗಿರ್ಬೋದು, ಆತ್ಮಹತ್ಯೆ ಯತ್ನಿಸಿದ್ದಾರೆ ಅನ್ನೋದಕ್ಕೆ ಯಾವುದೇ ನಮ್ಮ ಇನ್ನೂ ಆಧಾರ ಇಲ್ಲ. ಒಟ್ಟಿಗೆ ಪರೀಕ್ಷೆಗಳು ನಡೀತಾ ಇದೆ, ರಕ್ತ ಹಾಗೂ ಮೂತ್ರ ಪರೀಕ್ಷೆ ನಡೀತಾ ಇದೆ, ಅವೆಲ್ಲ ಬಂದ ಮೇಲೆ ರಿಪೋರ್ಟ್ಗಳು ಕಾದು ನೋಡಬೇಕು ಅಂತೇಳಿ ವೈದ್ಯರು ಸಹ ಅಡ್ಡಗೋಡೆ ಮೇಲೆ ದೀಪ ಇಡ್ತಾರೆ ನೋಡಿ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತದೆ. ಬಿಗ್ ಬಾಸ್ನಲ್ಲಿ ನಿಜಕ್ಕೂ ಏನು ನಡೀತದೆ, ಯಾಕೆ ಡ್ರೋನ್ ಪ್ರತಾಪ್ ಈ ಥರ ಮಾಡೋದು ಅಂತ ನೋಡ್ತಾ ಹೋದರೆ ಸ್ವಲ್ಪ ದಿನಗಳಿಂದ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೌದು, ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದರು. ಇತ್ತೀಚೆಗೆ ಸ್ವಾಮೀಜಿಯವರು ಕೊಟ್ಟಂಥ ಹೇಳಿಕೆಯಿಂದನೂ ಕೂಡ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದರು ಅಂತಲೂ ಕೂಡ ಈಗ ಅಂದಾಜಿಸಲಾಗಿದೆ.